ಪೀಠದ ಪೀಠಾಧಿಪತಿಗಳಾದ ಲಿಂಗೈಕ್ಯ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹಾಗೂ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಸ್ಮರಣೆಗಾಗಿ 7 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ಸಂತೋಷ ವಿಷಯ. ಈ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಕಾಶಿಪೀಠದ ಜ್ಞಾನ ಸಿಂಹಾಸನಾಧೀಶ್ವರರಾದ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಶ್ರೀಶೈಲ ಸೂರ್ಯಸಿಂಹಾಸನಾಧೀಶ್ವರ ಡಾಕ್ಟರ್ ಚನ್ನಸಿದ್ದರಾಮೇಶ್ವರ ಮಹಾಶಿವಾಚಾರ್ಯ ನಮನ ಸಲ್ಲಿಸಿರುವ ಕೊಳದ ಮಠದ ಪರಮಪೂಜ್ಯರಲ್ಲಿ, ಶಿವಗಂಗೆಯ ಪರಮಪೂಜ್ಯರಲ್ಲಿ, ದೈವಡ್ಕರ ಪರಮಪೂಜ್ಯರಲ್ಲಿ ಹಾಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಎಲ್ಲ ಪರಮಪೂಜ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಜಗತ್ತಿನಾದ್ಯಂತ ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಶರಣು ಶರಣರಿಗೆ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಶಿವಗಂಗೆಯ ಪೂಜ್ಯರು ಕಾಶಿ ಪೀಠದ ಪರಂಪರೆಯನ್ನ ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಕಾಶಿ ಅಂದ ತಕ್ಷಣ ನಮ್ಮ ಜನರಲ್ಲಿ ಭಾವನೆ ವಿಶ್ವನಾಥ, ಗಂಗೆ, ಅಲ್ಲೆಲ್ಲ ದೇವಸ್ಥಾನಗಳ ಬಗ್ಗೆ. ಅಂತಹ ಯಾವ ಪವಿತ್ರ ಸ್ಥಾನದಲ್ಲಿ ಪಂಚಪೀಠಗಳಲ್ಲಿ ಒಂದಾದ ಕಾಶಿ ಜ್ಞಾನ ಸಿಂಹಾಸನ ಪೀಠ ಒಂದು ವಿರಾಜಮಾನವಾಗಿದೆ. ಈ ಪೀಠದಲ್ಲಿ ಸಾಕಷ್ಟು ಜನ ಮಠಾಧೀಶರು, ಶಾಸ್ತ್ರಿಗಳು, ಪ್ರೊಫೆಸರರು, ಬಹಳ ಜನ ವಿದ್ಯಾಧ್ಯಯನ ಮಾಡಿ ಹೋಗಿ ದೇಶಾದ್ಯಂತ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. 1918ರಲ್ಲಿ ಆರಾಧ್ಯ ಗುರುಕುಲ ಸ್ಥಾಪನೆ ಆದ ಮೇಲೆ ಸಾವಿರಾರು ಜನ ವಿದ್ಯಾರ್ಥಿಗಳಲ್ಲಿ ಆಶ್ರಯ ಪಡೆದು ಸಂಸ್ಕೃತ, ಹಿಂದಿ ಇತರ ಅಧ್ಯಯನಗಳನ್ನು ಮಾಡಿ ವಿರಕ್ತ ಮಠದ ಜಗದ್ಗುರು ಪೀಠವನ್ನು ಏರಿದ ಜಗದ್ಗುರುಗಳಾಗಿದ್ದಾರೆ. ಹೀಗೆ ಅನೇಕ ಮಠಾಧೀಶರು ಮಠಾಧೀಶರಾಗಿ ಇವತ್ತು ತಮ್ಮ ತಮ್ಮ ಭಾಗಗಳಲ್ಲಿ ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿದ್ದಾರೆ. ಈ ಪೀಠ ಜನರಿಗೆ ಮಾಡಿದ ಉಪಕಾರ, ಜನರಿಗೆ ಮಾಡಿದ ಅನುಕೂಲ ನೋಡಿದರೆ ಈ ಪೀಠದ ಬಗ್ಗೆ ನಮ್ಗೆಲ್ಲ ಬಹಳ ಅಭಿಮಾನ ಅನಿಸ್ತದ. ಈ ಪೀಠ ಪರಂಪರೆಯಲ್ಲಿ 85ನೇ ಪೀಠಾಧೀಶರಾಗಿ ಬಂದಂತ ಜಗದ್ಗುರು ವೀರಭದ್ರ ಶಿವಾಚಾರ್ಯರ ಬಗ್ಗೆ ಇದೇ ಹೇಳಿದರು. ಬಹಳ ಪ್ರಕಾಂಡ ಕಾಶಿ ಜಂಗಮವಾಡಿ ಮಠದಲ್ಲಿ ಇದ್ದು ಅಧ್ಯಯನ ಮಾಡಿ ಸಂಸ್ಕೃತ, ಹಿಂದಿ, ಬಂಗಾಳಿ, ಮರಾಠಿ, ತೆಲುಗು ಹೀಗೆ ಅನೇಕ ಭಾಷೆಗಳನ್ನ ಅವರು ಪ್ರಭುತ್ವ ಪಡೆದಿದ್ದರು. ಕಾಶಿ ಜ್ಞಾನ ಸಿಂಹಾಸನ ಪೀಠದ ಜಗದ್ಗುರುಗಳಾದ ಮೇಲೆ ಅವರ ಮಾಡಿದ ಕಾರ್ಯ ಜ್ಞಾನ ಮಂದಿರದ ಗ್ರಂಥಾಲಯ ಪ್ರಾರಂಭ ಮಾಡಿದರು. ಅವರು ಸಂಗ್ರಹಿಸಿದಂತಹ, ವಿದ್ಯಾರ್ಥಿಗಳು ಸಂಗ್ರಹಿಸಿರುವಂತಹ ಸಾವಿರಾರು ಗ್ರಂಥಗಳನ್ನ ಜ್ಞಾನ ಮಂದಿರಕ್ಕೆ ಅರ್ಪಣೆ ಮಾಡಿ ಅಲ್ಲಿರುವಂತಹ ವಿದ್ಯಾರ್ಥಿಗಳ ಅನುಕೂಲ ಆಗಲಿ ತಿಳ್ಕೊಂಡು ಜ್ಞಾನ ಮಂದಿರ ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದರು. ಅಷ್ಟೇ ಅಲ್ಲ, ಶಿವಧರ್ಮ ಗ್ರಂಥ ಮಾಲೆಯನ್ನು ಪ್ರಾರಂಭ ಮಾಡಿ ಪ್ರಾಚೀನ ಗ್ರಂಥಗಳ ಪ್ರಕಟಣೆ ಆಗುವಂತಹ ವ್ಯವಸ್ಥೆ ಮಾಡಿದರು. ಅವರ ಕಾಲದಲ್ಲಿ ಅನೇಕ ಹಳೆಯ ಗ್ರಂಥಗಳ ಪ್ರಕಟಣೆ ಆದವು. ಹೀಗೆ ವೀರಭದ್ರ ಶಿವಾಚಾರ್ಯರು ಅನೇಕ ಸಂಕಷ್ಟಗಳು ಬಂದಾಗೂ ಕೂಡ ಆ ಪೀಠದ ಪರಂಪರೆಯನ್ನ, ಘನತೆಯನ್ನ ಕಾಯ್ದುಕೊಂಡು ಬಂತಹ ಪರಮ ಪೂಜ್ಯ ಜಗದ್ಗುರುಗಳು. ತದನಂತರ ಬಂದವರು ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಯಾಕಂದ್ರೆ ಅವರನ್ನ ನಾನು ಬಹಳ ಸಮೀಪದಿಂದ ಕಂಡಿದ್ದೇನೆ. ಪೂಜ್ಯ ಜಗದ್ಗುರುಗಳು ಸರಳ ಸಂಪನ್ನರು, ಸಾತ್ವಿಕರು, ವಿದ್ಯಾವಿನಯಶೀಲರು, ಗುರು ವಿರಕ್ತರೆಂಬ ಭೇದವಿಲ್ಲದೆ ಎಲ್ಲರನ್ನೂ ಪ್ರೀತಿ ಕಾಲದಿಂದ ಕಾಣುವಂತಹ ಮಹಾನ್ ಜಗದ್ಗುರುಗಳವರು. ಅವರು ಪೀಠಕ್ಕೆ ಬಂದಾಗ ಆರ್ಥಿಕ ಭದ್ರತೆ ಸರಿ ಇರಲಿಲ್ಲ. ಆವಾಗ ಜಗದ್ಗುರುಗಳು ಮಠದ ಅಕ್ಕಪಕ್ಕದಲ್ಲಿರುವಂತಹ ಖಾಲಿ ಜಾಗಗಳಲ್ಲಿ ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿಸಿ ಸಾಕಷ್ಟು ಆದಾಯ ಬರುವಂತೆ ಪೀಠಕ್ಕೆ ಮಾಡಿದರು. ಆಮೇಲೆ ನಿರಂತರ ಅನ್ನದಾಸೋಹ ನಡೆಯುವ ವ್ಯವಸ್ಥೆ ಮಾಡಿದರು. ಹೀಗೆ ಇಷ್ಟೇ ಅಲ್ಲ, ಪುಣೆಯ ಸುತ್ತಲಿರುವಂತಹ ಬಡಮಕ್ಕಳಿಗೆ ಅನುಕೂಲವಾಗಲಂತ ತಿಳ್ಕೊಂಡು ವಿದ್ಯಾರ್ಥಿ ನಿಲಯ ಪ್ರಾರಂಭ ಮಾಡಿದರು.
ಅಲ್ಲಿ ಬರುವಂತಹ ಬಡ ವಿದ್ಯಾರ್ಥಿಗೆ ಆಶ್ರಯ ಕೊಡುವಂತಹ ಕೆಲಸ ಮಾಡಿದ್ರು. ಕರ್ನಾಟಕ, ಮಹಾರಾಷ್ಟ್ರ ಭಾಗದಲ್ಲಿ ಹಳ್ಳಿಗೆ ಸಂಚರಿಸಿ ಧರ್ಮ ಪ್ರಚಾರ ಪ್ರಸಾರ ಕಾರ್ಯ ಮಾಡುವಂತಹ ಪೂಜ್ಯರು ಮಾಡಿದರು. ಇಷ್ಟು ಒಳ್ಳೆಯ ಜಗದ್ಗುರುಗಳವರು ಬಡವರು ಕರೆದು ಹೋಗಿ ಪಾದಪೂಜೆ ಪ್ರಸಾದ ಸೌಜನ್ಯ ಅವರು. ಬಡವ ಶ್ರೀಮಂತರ ಭೇದ ಭಾವ ಇರಲಿಲ್ಲ. ಆ ಭಕ್ತನಲ್ಲಿರುವಂತಹ ಭಕ್ತಿ ನೋಡ್ತಿರ್ತವಾಗಿ ಅವರು ಶ್ರೀಮಂತನ ಒಂದು ನಿಜವಾಗಿ ಸೌಭಾಗ್ಯ. ತದನಂತರ ಬಂದಂತಹ ಈಗಿರುವ ಸದ್ಯದ 86ನೇ ಜಗದ್ಗುರುಗಳಾದ ಡಾಕ್ಟರ್ ಚಂದ್ರಶಿವಾಚಾರ್ಯ ಮಹಾಗುರುಗಳು ನನಗೆ ವಿದ್ಯಾಗುರುಗಳು. ನಾನು ವಿದ್ಯಾರ್ಥಿಯಲ್ಲಿದ್ದಾಗ ಅವರು ವಿದ್ಯಾರ್ಥಿಯಾಗಿದ್ದರು ಜಂಗಮ ಮಠದಲ್ಲಿ. ಆ ಸಮಯದಲ್ಲಿ ನಾನು ಪೂಜ್ಯ ಜಗದ್ಗುರುಗಳಿಂದ ವೇದಾಂತ ಪರಿಭಾಷಾ, ಸಾಂಖ್ಯ ಹೀಗೆ ಅನೇಕ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದೇನೆ. ಈಗಿರುವಂತಹ ಜಗದ್ಗುರುಗಳ ಬಗ್ಗೆ ಹೇಳ್ಬೇಕಂದ್ರೆ ಜಗದ್ಗುರುಗಳು ಎಷ್ಟು ವಿದ್ವತ್ತಿದೆಯಲ್ಲ, ಯಾವುದೇ ನೀವು ಗ್ರಂಥದ ಬಗ್ಗೆ ಪ್ರಶ್ನೆ ಮಾಡಿದಾಗ ಅದನ್ನ ಸರಿಯಾಗಿ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳಿಗೆ ತಿಳಿಯುವಂತಹ ಒಂದು ಕುಶಲತೆಯನ್ನ ಪೂಜ್ಯ ಜಗದ್ಗುರುಗಳು ಬೆಳೆಸಿಕೊಂಡು ಬಂದಿದ್ದಾರೆ. ಎಷ್ಟೇ ಬೇಕಾದ ಕಠಿಣ ಗ್ರಂಥ ಇದ್ದರೂ ಕೂಡ ವಿದ್ಯಾರ್ಥಿಗಳು ತಿಳಿಯುವ ಹಾಗೆ ಸರಳ ರೀತಿಯಲ್ಲಿ ಹೇಳುವಂತಹ ಕಲೆಯೇ ಪೂಜ್ಯ ಡಾಕ್ಟರ್ ಚಂದ್ರಶೇಖರ್. ಹೀಗಾಗಿ ಅವರ ಬಗ್ಗೆ ಅವರ ಹತ್ತಿರ ಕಲಿತಂತಹ ವಿದ್ಯಾರ್ಥಿಗಳಿಗೆ ಬಹಳ ಅಭಿಮಾನ, ಬಹಳ ಗೌರವ. ಆ ಪೀಠಕ್ಕಾದ ಮೇಲೆ ಸಾಕಷ್ಟು ಮಠದಲ್ಲಿ ಪರಿವರ್ತನೆ ಮಾಡಿದ್ದಾರೆ. ಯಾತ್ರಿಕರಿಗೆ, ಸಾಧಕರಿಗೆ, ಬಂದವರಿಗೆ ನಿತ್ಯ ಅನ್ನದಾಸೋಹ, ಆವಾಸದ ವ್ಯವಸ್ಥೆ, ಹೀಗೆ ಒಂದೇ ಅಲ್ಲ ಎರಡಲ್ಲ ಅನೇಕ ಪ್ರಾಚೀನ ಗ್ರಂಥಗಳನ್ನು ಕೂಡ ಪ್ರಕಾಶನ ಮಾಡಿ ಇವತ್ತು ಆ ಗ್ರಂಥಗಳ ಪ್ರಚಾರ ಪ್ರಸಾರಗಳನ್ನು ಇವತ್ತು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಭಾಗದಲ್ಲಿ ಸಂಚರಿಸಿ ಸಿದ್ಧಾಂತ ಶಿಖಾಮಣಿಯನ್ನ ವಚನ ಸಾಹಿತ್ಯದ ಸಮನ್ವಯ ಮಾಡಿ ಬಹಳ ಸುಂದರವಾದ ಪ್ರವಚನವನ್ನು ಮಾಡಿ ಜನರಲ್ಲಿ ಧರ್ಮ ಜಾಗೃತಿಯನ್ನು ಮಾಡುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಇಂಥ ಪರ್ವ ಪರಂಪರೆ ಪೀಠವನ್ನ ಜೀವನದಲ್ಲಿ ಒಂದಾ ಸಲ ಆದರೂ ನಾವು ಹೋಗಿ ನೀವೆಲ್ಲ ನೋಡಬೇಕು, ಆ ದರ್ಶನ ಪಡೆಯಬೇಕು ಅಂದಾಗ ನಿಮ್ಮ ಒಂದು ಭಾಗ್ಯ ಅಂತ ಅರ್ಥ ಮಾಡ್ಕೊಳ್ಬೇಕು. ಇಂಥ ಯಾವ ಈ ಕಾರ್ಯಕ್ರಮದಲ್ಲಿ ಪೂಜ್ಯರ ಬಗ್ಗೆ ಒಂದು ನಾಲ್ಕು ಮಾತು ಹೇಳೋಣ ಅವಕಾಶ ಕೊಟ್ಟಿದ್ದ ಆಕೆಯಾಗಿ ವೀರಶೈವ ಮಂಡಳಿ ಅವರಿಗೆ ಧನ್ಯವಾದ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.